ಭೂ, ವಾಯು, ಜಲಸೇನೆಯ ಕಮಾಂಡರ್ಗಳು ನಿನ್ನೆ ಸಂಜೆ ನಡೆಸಿದ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಪಾಕಿಸ್ತಾನ ಭಾರತದ ನಡುವಿನ ಮಿಲಿಟರಿ ಮುಖಾಮುಖಿಯ ಬಗ್ಗೆ ಇದ್ದ ಅನುಮಾನಗಳಿಗೆ ಸ್ಪಷ್ಟನೆಯನ್ನ ನೀಡಿದರು. ಪಾಕಿಸ್ತಾನವು ಫೆಬ್ರವರಿ ಇಪ್ಪತ್ತೇಳರಂದು ಬೆಳಗ್ಗೆ ಭಾರತದ ಗಡಿ ದಾಟಿ ಒಳನುಗ್ಗಿ ಬಾಂಬ್ ದಾಳಿ ನಡೆಸುವ ಯತ್ನ ಮಾಡಿದ್ದು ಸತ್ಯ ಎಂದ ವಾಯುಸೇನೆಯ ಕಮಾಂಡರ್, ಪಾಕ್ ಸೇನೆಯು ನಮ್ಮ ಮಿಲಿಟರಿ ಕ್ಯಾಂಪ್ಗಳನ್ನು ಗುರಿಯಾಗಿಸಿಕೊಂಡು ದಾಳಿ ನಡೆಸಲು ಯತ್ನಿಸಿತು ಎಂದು Vice Marshal R G K Kapoor ಹೇಳಿದರು. ಪಾಕಿಸ್ತಾನ ಸೈನ್ಯ ಹೇಳಿದಂತೆ ಅದು ಖಾಲಿ ಸ್ಥಳದಲ್ಲಿ ಬಾಂಬ್ ಹಾಕುವ ಯತ್ನ ಮಾಡಲಿಲ್ಲ. ನಮ್ಮ ಮಿಲಿಟರಿ ಬೇಸನ್ನ ಗುರಿ ಮಾಡಿಕೊಂಡು ಮಿಲಿಟರಿ ಕಾಂಪೌಂಡ್ ಒಳಗೆ ಕೆಲವು ಬಾಂಬ್ಗಳು ಬಿದ್ದಿವೆ. ವಾಯುಸೇನೆ ತ್ವರಿತವಾಗಿ ಪ್ರತ್ಯುತ್ತರ ನೀಡಲು ಮುಂದಾದ ಕಾರಣ ಯಾವುದೇ ಜೀವಹಾನಿ ಸಂಭವಿಸಿಲ್ಲ ಎಂದು ಮಾರ್ಷಲ್ ಹೇಳಿದರು. ಪಾಕಿಸ್ತಾನವು ಎಫ್ ಸಿಕ್ಸ್ಟೀನ್ ಅನ್ನ ಇದಕ್ಕಾಗಿ ಬಳಸಿದೆ. ನಾವು ಒಂದು ಎಫ್ ಸಿಕ್ಸ್ಟೀನ್ ಅನ್ನ ಹೊಡೆದು ಉರುಳಿಸಿದ್ದೇವೆ. ಅದರ ತುಣುಕುಗಳು ನಮ್ಮ ಬಳಿ ಇದೆ. ಅಲ್ಲದೆ ಎಫ್ ಸಿಕ್ಸ್ಟೀನ್ ಹೊತ್ತು ತಂದಿದ್ದ ಆರ್ಮರಾ ಮಿಸೈಲ್ನ ತುಣುಕು ಸಹ ರಚೌರಿ ಬಳಿ ದೊರೆತಿದೆ. ಅಷ್ಟೇ ಅಲ್ಲದೆ ನಮ್ಮ ಕಡೆ ಬರುತ್ತಿರುವ ವಿಮಾನಗಳ ಮ್ಯಾಪಿಂಗ್ ನಾವು ಮಾಡಿದ್ದೆವು. ಅದರಲ್ಲಿಯೂ ಎಫ್ ಸಿಕ್ಸ್ಟೀನ್ ಗಡಿಯೊಳಗೆ ಬಂದಿದ್ದು ದಾಖಲಾಗಿದೆ ಎಂದು ಅವರು ಹೇಳಿದರು. ನಿನ್ನೆ ಪಾಕ್ ಸೈನ್ಯಾಧಿಕಾರಿಯು ನಾವು ಎಫ್ ಸಿಕ್ಸ್ಟೀನ್ ಬಳಸಿಲ್ಲ ಎಂದು ಹೇಳಿದ್ದಾರೆ. ಪಾಕ್ನ ವಿಮಾನಗಳನ್ನು ಹಿಮ್ಮೆಟ್ಟಿಸುವ ಪ್ರಯತ್ನದಲ್ಲಿ ನಮ್ಮ ಮಿಗ್ ಟ್ವೆಂಟಿ ಒನ್ ಯತ್ನಿಸಿತು. ಆಗ ನಡೆದ ದಾಳಿಯಲ್ಲಿ ಒಂದು ಮಿಗ್ ಟ್ವೆಂಟಿ ಒನ್ ಅನ್ನ ನಾವು ಕಳೆದುಕೊಂಡೆವು. ಅದರಲ್ಲಿ ಪೈಲಟ್ Abhinandan ಅವರು ಪ್ಯಾರಾಚೂಟ್ ಮುಖಾಂತರ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಲ್ಯಾಂಡ್ ಆದರು. ಅವರನ್ನ ಪಾಕ್ ಸೈನ್ಯ ಬಂಧಿಸಿತ್ತು ಎಂದು ಅವರು ಘಟನೆಯ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. Abhinandan ಅವರನ್ನ ಪಾಕಿಸ್ತಾನ ಬಿಡುತ್ತಿರುವುದು ಸಂತಸ ತಂದಿದೆ ಎಂದ ಅವರು, ಇದನ್ನು ಶಾಂತಿಯ ಸೂಚಕ ಎಂದು ಪರಿಗಣಿಸುವ ಬದಲಾಗಿ ಜಿನೇವಾ ಒಪ್ಪಂದ ಪಾಲನೆ ಎಂದು ಸೇನೆಯು ಭಾವಿಸುತ್ತದೆ ಎಂದು ಹೇಳಿದರು. ಪುಲ್ವಾಮಾದಲ್ಲಿನ ಸಿಆರ್ಪಿಎಫ್ ಯೋಧರ ಮೇಲಿನ ದಾಳಿಗೆ ಪ್ರತೀಕಾರವಾಗಿ ನಾವು ಮಾಡಿದ ಬಾಲ್ಕೋಟ್ನ ದಾಳಿಯ ಬಗ್ಗೆ ಉತ್ತರಿಸಿದ ವಾಯುಸೇನೆ ಮಾರ್ಷಲ್, ನಾವು ಏನು ಗುರಿಯನ್ನ ಸಾಧಿಸಬೇಕು ಎಂದುಕೊಂಡು ದಾಳಿ ಮಾಡಿದ್ದೆವೋ ಅದನ್ನ ಸಾಧಿಸಿದ್ದೇವೆ ಎಂದರು. ಬಾಲ್ಕೋಟ್ನ ಖಾಲಿ ಜಾಗದಲ್ಲಿ ಬಾಂಬ್ ಎಸೆಯಲಾಗಿದೆ ಎಂದು ಪಾಕ್ ವಾದಿಸುತ್ತಿದೆಯಲ್ಲ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಬಾಲ್ಕೋಟ್ ದಾಳಿಗೆ ಸಂಬಂಧಿಸಿದ ಸಾಕ್ಷ್ಯಗಳು ನಮ್ಮ ಬಳಿ ಇವೆ, ಅದನ್ನ ಅವಶ್ಯಕತೆ ಬಂದಾಗ ಬಹಿರಂಗಗೊಳಿಸುತ್ತೇವೆ ಎಂದರು. ಸತ್ತವರ ಸಂಖ್ಯೆಯನ್ನು ನೀಡಲು ಅವರು ನಿರಾಕರಿಸಿದರು. ಭೂಸೇನೆಯ ಮೇಜರ್ ಜನರಲ್ ಸುಧೇಂದ್ರ ಸಿಂಗ್ ಮಹಾಲ್ ಮಾತನಾಡಿ, ಫೆಬ್ರವರಿ ಇಪ್ಪತ್ತೇಳರಂದು ನಮ್ಮ brigadier headquarters, battalion headquarters ಮೇಲೆ ಪಾಕ್ ವಾಯುಸೇನೆ ದಾಳಿ ನಡೆಸಿದೆ. ಫೆಬ್ರವರಿ ಇಪ್ಪತ್ತಾರರ ನಂತರ ಪಾಕಿಸ್ತಾನವು ಹಲವು ಬಾರಿ ಕದನ ವಿರಾಮ ಉಲ್ಲಂಘಿಸಿದೆ. ನಮ್ಮ ಸೈನಿಕರು ಸಹ ಇದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ನೀಡಿದ್ದಾರೆ ಎಂದರು. ಭಯೋತ್ಪಾದನೆಯ ವಿರುದ್ಧ ಸೇನೆಯು ಯುದ್ಧ ಆರಂಭಿಸಿದ್ದು ಇದು ಮುಂದುವರೆಯಲಿದೆ. ನಮ್ಮ ಸೈನ್ಯವು ಸರ್ವ ರೀತಿಯಲ್ಲಿ ಸನ್ನದ್ಧವಾಗಿದ್ದು ಯಾವುದೇ ರೀತಿಯ ಪರಿಸ್ಥಿತಿಯನ್ನ ನಾವು ಎದುರಿಸಬಲ್ಲವರಾಗಿದ್ದೇವೆ ಎಂದರು. ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಮುಂದುವರಿಯುತ್ತದೆಯಾ ಎಂಬ ಪ್ರಶ್ನೆಗೆ ನೀವು ಈ ಪ್ರಶ್ನೆಯನ್ನ ಪಾಕ್ಗೆ ಕೇಳಬೇಕು, ಮಿಲಿಟರಿ ಮೇಲೆ ದಾಳಿ ಮಾಡುವ ಯತ್ನ ಮಾಡಿದವರು ಅವರು ಎಂದರು. ಜಲಸೇನೆಯ ಅಡ್ಮಿರಲ್ ಡಿಎಸ್ ಗುಜ್ರಾಲ್ ಮಾತನಾಡಿ, ನಾವು ಸಹ ಯಾವುದೇ ಸನ್ನಿವೇಶವನ್ನ ಒಟ್ಟಾಗಿ ಎದುರಿಸಲು ಸನ್ನದ್ಧರಾಗಿದ್ದೇವೆ. ನಮ್ಮ ನಾಗರಿಕರಿಗೆ ಭದ್ರತೆಯ ಭರವಸೆಯನ್ನ ನಾವು ನೀಡುತ್ತೇವೆ ಎಂದು ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯ ಅಂತ್ಯದಲ್ಲಿ ವಾಯುಸೇನೆಯು ಹೊಡೆದುರುಳಿಸಿದ ಪಾಕಿಸ್ತಾನದ ಎಫ್ ಸಿಕ್ಸ್ಟೀನ್ ವಿಮಾನದ ಭಾಗಗಳನ್ನು ಪ್ರದರ್ಶಿಸಲಾಯಿತು. ಎಫ್ ಸಿಕ್ಸ್ಟೀನ್ ಅಮೆರಿಕದ ತಂತ್ರಜ್ಞಾನದಾಗಿದ್ದು ಅದರ ಒಪ್ಪಿಗೆ ಇಲ್ಲದೆ ಪಾಕಿಸ್ತಾನವು ಆ ವಿಮಾನವನ್ನು ಬಳಸುವಂತಿಲ್ಲ. ಇದು ಒಪ್ಪಂದದ ಉಲ್ಲಂಘನೆ ಆಗುತ್ತದೆ. ಇದು ಪಾಕಿಸ್ತಾನಕ್ಕೆ ಸಂಕಷ್ಟ ತಂದೊಡ್ಡುವ ಸಾಧ್ಯತೆ ಇದೆ.